Hello friends, welcome back to another vlog. ಇವತ್ತು ನಾನು ಓಡಿಸ್ತಾ ಇದ್ದೀನಿ the Aprilia R S four five seven. So ಈ ಬೈಕ್ ಬಂದ್ಬಿಟ್ಟು ನಿಮಗೆ on road around five lakh thirty eight thousand ಆಗುತ್ತೆ ನಿಮಗೆ ಬ್ಯಾಂಗ್ಳೂರು. ಸೊ ಈ ಗಾಡಿ ಇಂಜಿನ್ ಸ್ಪೆಸಿಫಿಕೇಷನ್ಸ್ ಬಂದ್ಬಿಟ್ಟು four hundred fifty seven C C parallel twin engine ಬರುತ್ತೆ, ಲಿಕ್ವಿಡ್ ಕೂಲಿಂಗ್ ಇದೆ. And also this has two hundred and seventy degree firing order ಇದು. ಅಂದರೆ ಲೈಕ್ ಲೋ ಎಂಡ್ ಟಾರ್ಕು ತುಂಬ ಚೆನ್ನಾಗಿದೆ ಗಾಡೀಲಿ. ಇದರಲ್ಲಿ ನಿಮಗೆ ಯಮಾ ಆರ್ ಸೆವೆನ್ ಆಗಲಿ, ಯಮಾ ಆರ್ ಒನ್ ಆಗಲಿ, ಅದೆಲ್ಲ ಟೂ ಸೆವೆಂಟಿ ಡಿಗ್ರಿ ಫೈರಿಂಗ್ ಆರ್ಡ್ರೇ ಬರೋದು, ಕ್ರ್ಯಾಂಕಿಂಗ್ ಇದು. ಸೊ ಲೋ ಎಂಡ್ ಟಾರ್ಕ್ ಜಾಸ್ತಿ ಇದೆಲ್ಲ. ಇದೊಂಥರ ಪರ್ಫೆಕ್ಟ್ ಟ್ರ್ಯಾಕ್ ಮಿಷಿನ್ ಗುರು ಇದು ಗಾಡಿ. ಬಕ್ಸಾಡೋದಕ್ಕಂತೂ ಸಕ್ಕತ್ತಾಗಿದೆ. ಎಷ್ಟು ನಿಂಬಲ್ಲಾಗಿದೆ ಗಾಡಿ ಅಂದರೆ ಸಕ್ಕತ್ತಾಗಿದೆ ಗುರು ಗಾಡಿ, ಒಳ್ಳೆ ಮಜಾ ಇದೆ. ಸೊ ಈ ಗಾಡೀಲಿ ನಿಮಗೆ ಬೇಸಿಕಲಿ ಎಲ್ಲ ಎಲೆಕ್ಟ್ರಾನಿಕ್ಸು ಬಂದ್ಬಿಡುತ್ತೆ. ನಿಮಗೆ ರೈಡಿಂಗ್ ಮೋಡ್ಸ್ ಬರುತ್ತೆ, ರೈಡ್ ಬೈ ವೈರ್ ಬರುತ್ತೆ, three level of traction control ಬರುತ್ತೆ. ರೈಡಿಂಗ್ ಮೋಡ್ಸ್ ಅಂದರೆ ನಿಮಗೆ eco mode, rain mode, sport mode ಅಂತ ಮೂರು ಮೋಡ್ ಬರುತ್ತೆ ನಿಮಗೆ. ಕುತ್ಕೊಳೋದಕ್ಕಂತೂ ರೈಡಿಂಗ್ ಡೈನಾಮಿಕ್ಸ್ ಅಂತೂ ಹೆಂಗಿದೆ ಅಂತ ಅಂದರೆ ಒಳ್ಳೆ ಯಾವುದೋ ಪ್ರಾಪರ್ ಸ್ಪೋರ್ಟ್ಸ್ ಬೈಕ್ ಓಡಿಸ್ದಂಗಿದೆ ಗುರು ಗಾಡಿ. ಇಟಾಲಿಯನ್ಸ್ ಅಲ್ವಾ, ಇವ್ರದೆಲ್ಲ ಡಿಸೈನ್ಗೆ ದುಡ್ಡು. ಬ್ರೇಕಿಂಗು ಸಕ್ಕತ್ತಾಗಿದೆ. Dual channel A B S ಬರುತ್ತೆ ಗಾಡೀಲಿ. ಹ್ಯಾಂಡಲ್ಲು ಅಂತೂ ಸಕ್ಕತ್ತಾಗಿದೆ, ಒಳ್ಳೆ ಸ್ಟಡಿ ಆಗಿದೆ. ರೋಡಾಗ ಗೊತ್ತಾಯ್ತಲ್ವಲ್ಲ ಗುರು, ಯಾವುದ್ಯಾವುದೋ ಸಂಧಿ ಸಂಧಿ ಗಲ್ಲಿಗೆಲ್ಲ ನುಗ್ಬಿಟ್ಟಿದ್ದೀನಿ. ಸೊ ಈ ಗಾಡೀಲಿ ಬಂದ್ಬಿಟ್ಟು ಡ್ಯೂಯಲ್ ಬೀಮ್ ಅಲ್ಯೂಮಿನಿಯಂ ಫ್ರೇಮ್ ಅಂತ ಕರೀತಾರೆ. ಸೊ ಸಿಕ್ಕಾಪಟ್ಟೆ ಸ್ಟಡಿ ಆಗಿದೆ, ಒಳ್ಳೆ handling, and also at the same time ಸಿಕ್ಕಾಪಟ್ಟೆ ಲೈಟ್ ವೇಟ್ ಕೂಡ. ಇಂಜಿನ್ ನೋಡ್ಬೋದು ನೀವು, ಪ್ಯಾರಲಲ್ ಟ್ವಿನ್ ಇಂಜಿನ್ನು. ಸೊ ಮುಂದ್ಗಡೆ ಬಂದ್ಬಿಟ್ಟು seventeen inch tyre, hundred and ten hundred and ten section tyre ಇದೆ. ಬೈಬ್ರೆ ಬ್ರೇಕಿಂಗ್ ಕೊಟ್ಟಿದ್ದಾರೆ, ಡಿಸ್ಕ್ ಬ್ರೇಕ್ಸು. ಸೊ ಹಿಂದೆನೂ ಅಷ್ಟೇ ಒನ್ ಫಿಫ್ಟಿ ಸೆಕ್ಷನ್ ಟೈರ್ ಕೊಟ್ಟಿದ್ದಾರೆ, ಸೆವೆಂಟೀನ್ ಇಂಚು. ಇದು ಬೈಬ್ರೆ ಬ್ರೇಕಿಂಗೆ. ಬೈಬ್ರೆ ಅಂದರೆ ಬೈ ಬ್ರೆಂಬೋ ಅಂತ, ಬ್ರೆಂಬೋ ಅವ್ರದ್ದೇ, ಎಲ್ಲ ಇಟಾಲಿಯನ್ನೇ. ಆ್ಯಂಡ್ ಆಲ್ಸೋ ಗೇರ್ ಶಿಫ್ಟಿಂಗ್ ನೋಡ್ಬೋದು ನಿಮಗೆ, ಗೇರ್ ಶಿಫ್ಟಿಂಗ್ ನಾಬ್ ಇಲ್ಲಿ ಕೊಟ್ಟಿದ್ದಾನೆ. ಸೊ ಇದೇನಂತ ಅಂದರೆ ಇದನ್ನು ನೀವು ರಿವರ್ಸ್ ಮಾಡಿಕೊಂಡು ನೀವು ಜಿ ಪಿ ಶಿಫ್ಟಿಂಗ್ ಮಾಡ್ಕೊಬೋದು. ಈಗ ಕರೆಂಟ್ಲಿ ಸ್ಟಾಕಲ್ಲಿ ಬಂದ್ಬಿಟ್ಟು ಈಗ ಒನ್ ಡೌನು, ಇನ್ನು ಮಿಕ್ಕಿದೆಲ್ಲ ಅಪ್ ಅಲ್ವಾ. ಇದನ್ನು ನೀವು ರಿವರ್ಸ್ ಏನು ಮಾಡ್ಕೊಂಡ್ರೆ ನೀವು ಜಿ ಪಿ ಶಿಫ್ಟಿಂಗ್ ಅಂತ ಅಂದರೆ ಅಪ್ಪು, ಇನ್ನು ಮಿಕ್ಕಿದೆಲ್ಲ ಡೌನು. ಟ್ರ್ಯಾಕಲ್ಲಿ ನೀವು ಓಡಿಸೋದಕ್ಕೆ ಸಖತ್ತಾಗಿರುತ್ತೆ ಗೇರ್ ಶಿಫ್ಟಿಂಗು, ಪಚ್ಕ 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 ಅಂತ ಹೊಡ್ಕೊಂಡು ಹೋಗ್ತಾ ಇರ್ಬೋದು. ಸೊ ಇದರಲ್ಲಿ ಮೂರು ಕಲರ್ ಬರುತ್ತೆ, ಒಂದು ಬ್ಲ್ಯಾಕ್ ವಿತ್ ರೆಡ್ಡು, ಮತ್ತು ಇನ್ನೊಂದು ವೈಟು, ಮತ್ತು ಇದೊಂದು ಥರ ಕಲರು. ಇದು ಬಿಸಿಲಿಗೆ ಇದು ಒಂದೊಂದು ಸೈಡಿಂದ ಒಂದೊಂದು ಥರ ಕಲರ್ ಕಾಣಿಸುತ್ತೆ ಗುರು ಈ ಗಾಡಿ. ಇದು ಫ್ರಂಟ್ ನೋಡ್ಬೋದು, ಡಿ ಆರ್ ಎಲ್ ಕೊಟ್ಟಿದ್ದಾರೆ, ಇದು ಎಲ್ ಇ ಡಿ ಸೆಟಪ್ ಕೊಟ್ಟಿದ್ದಾರೆ. ಹಿಂದೆನೂ ನೋಡಿ, ಇದು ಗ್ರಾಬ್ರೆಲ್ ಕೊಟ್ಟಿದ್ದಾರೆ ಹಿಂದೆ ಹಿಡ್ಕೊಳೋದಕ್ಕೆ. ಸೀಟು ತುಂಬ ಕಂಫರ್ಟಬಲ್ ಆಗಿದೆ, ಬಟ್ ಪಿಲಿಯನಿಗೆ ಅಷ್ಟು ಕಂಫರ್ಟಬಲ್ ಇಲ್ಲದೇ ಇದ್ರು ಬಟ್ ರೈಡರ್ಗಂತೂ ಒಳ್ಳೆ ಕಂಫರ್ಟಬಲ್ ಆಗಿದೆ ಓಡಿಸೋದಕ್ಕೆ. ಎಕ್ಸಾಸ್ಟ್ ನೋಡ್ಬೋದು, ಗಾಡಿ ಒಂದು ಸತಿ ಸ್ಟಾರ್ಟ್ ಮಾಡ್ತೀನಿ ನೋಡಿ ಎಕ್ಸಾಸ್ಟ್ ಹೆಂಗಿದೆ ಅಂತ.
Parallel twinengine ಅಲ್ವಾ, ಸಖತ್ತಾಗಿದೆ ರೋರು. ಮುಂದ್ಗಡೆ ಬಂದ್ಬಿಟ್ಟು forty one M M upside down fork ಕೊಟ್ಟಿದ್ದಾರೆ. ಹಿಂದ್ಗಡೆ ಬಂದ್ಬಿಟ್ಟು ಹಾರಿಸಾಂಟಲ್ ಲಿಂಕ್ ಸಸ್ಪೆನ್ಷನ್ ಬರುತ್ತೆ. ಸೊ ಸ್ವಿಂಗ್ ಆರ್ಮ್ ನೋಡಿ, ಇದೊಂಥರ ಬನಾನಾ ಸ್ವಿಂಗ್ ಆರ್ಮ್ ಥರ ಬರುತ್ತೆ ಇದು. ಸೊ ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಅಲಾಯ್ಸು ತುಂಬ ಚೆನ್ನಾಗಿದೆ. ಟ್ಯೂಬ್ಲೆಸ್ ವೀಲ್ಸ್ ಬರುತ್ತೆ ಫ್ರಂಟು ಬ್ಯಾಕ್ ಎರಡು. ಕೀ ನೋಡಿ ಹೆಂಗಿದೆ ಅಂತ, ಈ ಥರ ಬರುತ್ತೆ ಕೀ. ಸರ್, ಇದು ಬ್ಲೂಟೂತ್ ಮತ್ತು ನ್ಯಾವಿಗೇಷನ್ ತೋರಿಸುತ್ತಾ ಇದು?
Navigation turn by turn ತೋರಿಸುತ್ತೆ.
Turn by turn navigation, but Bluetooth phone calls ಇದೆಲ್ಲ ಕನೆಕ್ಟ್ ಮಾಡ್ಬೋದು.
ಎಲ್ಲನೂ ಕನೆಕ್ಟ್ ಮಾಡ್ಬೋದು. ಇಲ್ಲಿ ತೋರಿಸುತ್ತೆ.
ಸೊ ಈ ಬೈಕ್ ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಸ್ಪೆಕ್ ಮಾಡಲ್ ಇದು. ಅಂದರೆ ಬೇರೆ ಕಂಟ್ರೀಸಲ್ಲೆಲ್ಲ ಇದು ಎ ಟು ಲೈಸೆನ್ಸ್ ಕ್ಯಾಟಗರಿಲಿ ರಿಲೀಸ್ ಮಾಡಿರುವಂಥ ಗಾಡಿ ಇದು. ಅಂದರೆ ಮ್ಯಾಕ್ಸಿಮಮ್ ನಿಮಗೆ around forty seven forty eight B H ಪಿವರೆಗೂ maximum A two licence category ಅಂತಂದರೆ. ಬಟ್ ಏನಂತಂದರೆ ಈ ಗಾಡೀಲಿರೋ ಇಂಜಿನ್ ಬಂದ್ಬಿಟ್ಟು ಯಾವ ಥರ ಪೊಟೆನ್ಷಿಯಲ್ ಅಂತ ಅಂದರೆ ಆರಾಮಾಗಿ ನೀವು ಒಂದು fifty five to sixty B H ಪಿವರೆಗೂ ನೀವು ಫುಲ್ ಪುಷ್ ಮಾಡ್ಬೋದು ಇದು. ಏನಾರು ಈಗ ಹೊಸದು ಟೂ ಒನ್ ಲಾಂಚ್ ಮಾಡಿದಾರಲ್ಲ ಫೋರ್ ಫೈವ್ ಸೆವೆನ್ನು, ಅದ್ರದ್ದು same to same engine, same technology, everything same. But ಏನಂತಂದರೆ ಅದು ನೇಕೆಡ್ ಗಾಡಿ ಅದು. ಸೊ ನೀವೇನಾದ್ರು ಟೂ ಒನ್ ಕನ್ಸಿಡರ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದು ಒಳ್ಳೆ ಆಪ್ಷನ್. ಸೊ ಟೂ ಒನ್ ಬಂದ್ಬಿಟ್ಟು ಅರೌಂಡ್ ಫೈವ್ ಲ್ಯಾಕ್ ಟೆನ್ ತೌಸಂಡ್ವರೆಗೂ ಆಗುತ್ತೆ. ಇದು around five lakh twenty eight thousand, five lakh thirty ತೌಸಂಡ್ವರೆಗೂ ಆಗುತ್ತೆ. ಸೊ ನಾನು ಹೇಳ್ದಂಗೆ ಇದಕ್ಕೆ ಕ್ವಿಕ್ ಶಿಫ್ಟರ್ ಆಪ್ಷನ್ ಕೂಡ ಇದೆ. ಸೊ ಕ್ವಿಕ್ ಶಿಫ್ಟರ್ ನಿಮಗೆ ಕಂಪ್ನಿಲ ಆಕ್ಸೆಸರೀಸ್ ಹಾಕ್ಸ್ಕೊಬೇಕು. ಅದು ಬಂದ್ಬಿಟ್ಟು ಅರೌಂಡ್ ಟ್ವೆಂಟಿ ಟೂ ತೌಸಂಡ್ವರೆಗೂ ಆಗುತ್ತೆ. ಹಾರನ್ ಏನು ಅಷ್ಟೊಂದು ಲೌಡ್ ಆಗಿಲ್ಲ, ಬಟ್ ನಿಮ್ಗೇನು ಇದ್ರಲ್ಲಿ ಹಾರನ್ ಜಾಸ್ತಿ ಯೂಸ್ ಆಗಲ್ಲ ಬಿಡಿ ಇದು. ಯಾಕಂದರೆ ಎಲ್ಲ ಗಾಡಿಗೂ ನೀವೇ ಓವರ್ಟೇಕ್ ಹೊಡ್ಕೊಂಡು ಹೋಗ್ಬಿಟ್ಟಿರ್ತೀರ ಈ ಗಾಡೀಲಿ. ಸೊ ಗೈಸ್, ಈ ಗಾಡಿಗೆ ಕಾಂಪಿಟೇಷನ್ ಇರೋದು ಮೂರೇ ಮೂರು ಗಾಡಿ ನಮ್ಮ ಇಂಡಿಯಾದಲ್ಲಿ ಕರೆಂಟ್ಲಿ. ಒಂದು ಬಂದ್ಬಿಟ್ಟು ಯಮಹ ಆರ್ ತ್ರೀ, ಅದು ಬಿಟ್ಟರೆ ಕವಾಸಾಕಿಲಿ ಕವಾಸಾಕಿ ನಿಂಜಾ ಫೋರ್ ಹಂಡ್ರೆಡ್ ಇದೆ. ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡ್ ಎರಡು ಇದಕ್ಕೆ ಕಾಂಪಿಟೇಷನ್ ಬರುತ್ತೆ. ಅದು ಬಿಟ್ಟರೆ ಹೋಂಡಾದಲ್ಲಿ ಫೈವ್ ಹಂಡ್ರೆಡ್ ಸಿ ಸಿದೊಂದಿದೆ. ಈ ಮೂರೇ ಗುರು ಇರೋದು ಕಾಂಪಿಟೇಷನ್ ಇದಕ್ಕೆ ಟ್ವಿನ್ ಸಿಲಿಂಡ್ರಲ್ಲಿ. Around five lakh forty thousand big ಅಮೌಂಟೇ. But ಏನು ಮಾಡೋಕ್ಕಾಗಲ್ಲ, ಇಷ್ಟಪಟ್ಟಿದ್ದನ್ನು ಹೆಂಗಾರು ಮಾಡಿ ತೊಗೊಳ್ಳೇಬೇಕಲ್ಲ. ಜೀವನನೇ ಅಷ್ಟು ಗುರು, ಇರೋದೊಂದು ಜೀವನ, ಏನು ಮಾಡೋಕ್ಕಾಗಲ್ಲ. ಹೋಗ್ಬೇಕಾದ್ರೆ ಏನು ತೊಗೊಂಡೋಗಲ್ಲ. ಅದಕ್ಕೆ ನಿಮ್ಮ ಗೋಲ್ಸ್ ಏನಾಗಿರಲಿ, ಗಾಡಿ ಆಗಲಿ ಏನೇ ಆಗಲಿ, ಯಾವುದನ್ನು ತೊಗೊಳಕ್ಕಾಗಲ್ಲ ಅಂತ ಅಂದ್ಕೊಳ್ಳೇಬೇಡಿ. ಎಷ್ಟೊಂದು ಜನ ಅನ್ಕೊಂಡ್ಬಿಡ್ತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚನ ಗುರು, ಸಾಕು ಗುರು, ಏನು ಇರೋ ಬಜೆಟಲ್ಲಿ ತೊಗೊಳೋಣ ಅಂತ. ಬಡ್ಜೆಟ್ ಎಕ್ಸ್ಟೆಂಡ್ ಮಾಡಿ ತೊಗೊಳ್ರಿ, ತೊಗೊಳೋದೊಂದು ಸತಿ ಗಾಡಿಗಳಿವಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗಾಡಿದು ಫ್ಯೂಲ್ ಟ್ಯಾಂಕ್ ಬಂದ್ಬಿಟ್ಟು ಅರೌಂಡ್ ತರ್ಟೀನ್ ಲೀಟರ್ಸ್ ಏನೋ ಬರುತ್ತೆ. ಸೊ ಆನ್ ಆನ್ ಆ್ಯಾವ್ರೇಜ್ ಅಂತ ಅಂದ್ಕೊಂಡ್ರು ಪರ್ ಲೀಟ್ರ್ ನಿಮ್ಗೊಂದು ಟ್ವೆಂಟಿ ಫೈವ್ ತರ್ಟಿ ಒಳಗಡೆ ಮೈಲೇಜ್ ಬರೋದು. ಓ, ಫೋರ್ ವಾಲ್ವ್ ಬರೋಲ್ಲ ಇದು, ಟೂ ವಾಲ್ವ್ ಇಂಜಿನಾ? Okay okay.
ಕಾರ್ನ ಟ್ವಿನ್ ಸಿಲಿಂಡರ್ ಅಲ್ವಾ, ಫೋರ್ ವಾಲ್ವೇನೆ.
ಹಾಂ ಹಾಂ ಹಾಂ
ಟ್ವಿನ್ ಸಿಲಿಂಡರ್ ಇಂಜಿನ್ ಅಲ್ಲಿ ನಿಮ್ಗೆ ಆ ಸೌಂಡ್ ಬಂದೇ ಬರುತ್ತೆ. ಅದ್ರ ಎಕ್ಸಾಸ್ಟ್ ಹೆಂಗಿದೆ, ಇದು ಹೆಂಗಿದೆ ಅಂತಂದ್ರೆ ಆ ಕಡೆ ಈ ಕಡೆ ಪಿಸ್ಟನ್ ಅದು ದೊಡ್ಡದಿರುತ್ತೆ ಯಾವಾಗ್ಲೂ.
ಹಾಂ ಹ್ಞೂ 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 ಹಾಂ ಹಾಂ ಹಾಂ
ದೊಡ್ಡದಿದ್ದಾಗ ನಿಮ್ಗೆ ಆ ಸೌಂಡ್ ಬರೋದು. ಅದಕ್ಕೆ ಪವರ್ ಅಷ್ಟೊಂದು ಜನರೇಟ್ ಆಗೋದು ಸರ್.
ಓಕೆ. ಹತ್ತು ಸಾವಿರ ಜನ ಓಡಿಸಿದಾರ?
ಹಂಡ್ರೆಡ್ ಪರ್ಸೆಂಟ್
ಹತ್ತು ಸಾವಿರ ಕಿಲೋಮೀಟ್ರ್ ಓಡಿದ್ಯಾ, ಹತ್ತು ಸಾವಿರ ಜನ ಓಡಿಸಿದಾರ?
ಸಾವಿರ ಜನ ಓಡಿಸಿರ್ತಾರೆ. ಹತ್ತು ಸಾವಿರ ಕಿಲೋಮೀಟರ್ ಅಂತ ನೀವು ಆಲ್ರೆಡಿ ನೋಡಿ, ಹತ್ತು ಸಾವಿರ ಕಿಲೋಮೀಟರ್ ಓಡೈತಿಲ್ಲ.
ಯೂಟ್ಯೂಬಲ್ಲಿ ನೋಡಿದ ಒಬ್ಬರು ಓಡಿಸಿದ್ರು ಮೋಸ್ಟ್ಲಿ, ಇದೇ ಇದೇ ಗಾಡಿ ಅನ್ಸುತ್ತೆ.
ಇದೇ ಗಾಡಿ R S four five seven triple rush ಓಡಿಸಿದ್ದಾರೆ. ಮತ್ತು ಇದೇ ಗಾಡಿನ ಟಿಪಿಕಲ್ ಕನ್ನಡಿಗ ಮೈಸೂರಲ್ಲಿ ಓಡಿಸಿದ್ದಾರೆ.
ಟಿಪಿಕಲ್ ಕನ್ನಡಿಗ ಮೈಸೂರಲ್ಲಿ ಓಡಿಸಿದಾರಾ ಇದನ್ನು?
ಇದೇ ಗಾಡಿನೇ ಓಡಿಸಿದ್ದಾರೆ.
ಇದೇ ಗಾಡಿ ಓಡಿಸಿರೋದಾ?
ಗಾಡಿನೇ ಟ್ರಿಪಲ್ ರಶ್ ಓಡಿಸಿದ ಇದೇ ಗಾಡಿ. Triple rush two hundred reach ಮಾಡಿದ್ದು ಇದೇ ಗಾಡಿನೇ. ಡಿಸ್ಪ್ಲೇ ಬರುತ್ತಲ್ಲ, ಅದು ಟೂ ಹಂಡ್ರೆಡ್ ರೀಚ್ ಆಗಿರೋದು ಇದೇ ಗಾಡಿನೇ ಮೈಸೂರಲ್ಲೇ ಓಡಿಸಿರೋದು.
ಓ ಹಾಂ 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 ಮೋಸ್ಟ್ಲಿ ಅವ್ರದ್ದೇ ವಿಡಿಯೋ ನೋಡಿರ್ಬೇಕು ನಾನು. ಇದು ಡಿ ವಿ ಅವರು ಬಂದು ಓಡಿಸಿದಾರಾ ಇದು?
ಅವರು ಟೆಸ್ಟ್ ಕೊಡೋದು, ಅವರು ಓಡಿಸಿದ್ದಾರೆ. ಇದು ನಮ್ಮಲ್ಲೇ ಡೆಲಿವರಿ ಆಗಿದ್ದು, ಫಸ್ಟ್ ಡೆಲಿವರಿ ಅವ್ರದ್ದೇನೆ.
ಹಾಂ, ಕಲರ್ಸ್ ನೋಡಿ ಹೆಂಗಿದೆ ಇದು, ಬ್ಲ್ಯಾಕ್ ವಿತ್ ರೆಡ್ಡು. ಇದು ನೋಡಿ ವೈಟ್ ಹೆಂಗಿದೆ ಅಂತ, ಸಕ್ಕತ್ತಾಗಿದೆ ವೈಟ್. ಹಾಂ ನೋಡಿ ಆ ಕಡೆ ಈ ಕಡೆ ಟ್ವಿನ್ ಸಿಲಿಂಡರ್ ಹೆಂಗೆ ಕೊಟ್ಟಿದ್ದಾನೆ ಇದು. ಮೋಟೋ ಗೂಸಿ ವಿ ಸೆವೆನ್ ಅಂತ ಗಾಡಿ ಇದು. ವೈಟು ಮತ್ತು ಇದೊಂದು ಏನೋ ಕರೀತಾರೆ ಈ ಕಲರ್ ಇದಕ್ಕೆ, ಗೊತ್ತಿಲ್ಲ ಇದು. ಬಟ್ ಇದು ಬಿಸಿಲಲ್ಲಿ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ ಗುರು ಗಾಡಿ ಇದು. ಅಷ್ಟೇ ಫ್ರೆಂಡ್ಸ್, ಇದಾಗಿತ್ತು ಒಂದು quick review of the Aprilia R S four five seven. So ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗುವ in the next video. Until then, see you, bye.